ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ 853ನೇ ಜಯಂತ್ಯೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಗೋರ್ಚಿಂಚೋಳಿ ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರ 853ನೇ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಇನ್ನು ಸುತ್ತಮುತ್ತಲಿನ ಗ್ರಾಮದ ಜನರು ಮತ್ತು ಊರಿನ ಮುಖಂಡರು ಹಾಗೂ ಸಂಸದರಾದಂತಹ ಸಾಗರ್ ಖಂಡ್ರೆ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಈ ಕಾರ್ಯಕ್ರಮದಲ್ಲಿ ಜೈ ಹಿಂದ್ ಬಿರಾದರ್ ಜಿಪಿ ಅಧ್ಯಕ್ಷರು Chandrakant Samke, Pradeep Gupta ZP member, Subhash Bage ZP member, Sikandar JK, Sudarshan Reddy PSI, Datta Kasle, Jagannath Kasle, Maruti Pawar, Mahadev Kasle ಇವರೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಶ್ರೀ ನಾಗನಾಥ್. ಬಸವಣ್ಣ ತಾಯಿ, ಬಸವಣ್ಣ ತಂದೆ, ಬಸವಣ್ಣ ಪರಮ ವಸಿದಿಸುವ ಕಲ್ಪಿಸುವ ನಿಮ್ಮ ಹೆಸರಿಟ್ಟು ಗುರು ಬಸವಣ್ಣ. ಈ ವೇದಿಕೆಯಲ್ಲಿ ಆಸನರಾಗರು ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಹಾಗೂ ನನ್ನ ತಂದೆ ತಾಯಿಯರು ಹಾಗೂ ನನ್ನ ಸೋದರ ಸೋದರಿ ಎಲ್ಲರಿಗೂ ಮೊದಲನೆಯಾಗಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳು. ನಾನು ಶಿವಯೋಗಿ ಸಿದ್ದರಾಮೇಶ್ವರ ಕುರಿತು ಒಂದೆರಡು ಮಾತುಗಳನ್ನು ಬಯಸುತ್ತೇನೆ. 12ನೇ ಶತಮಾನ ಪ್ರಥಮ ಶ್ರೇಣಿಯಲ್ಲಿ ವಚನಕಾರರು ಒಬ್ಬೊಬ್ಬರು ಇವರ ಸೊನ್ನಲಿಗೆ ಅಂದರೆ ಹಿಂದಿನ ಮಹಾರಾಷ್ಟ್ರದಲ್ಲಿ ಜನಿಸರು. ಇವರ ತಂದೆ ಮುದ್ದುಗೌಡ, ತಾಯಿ ಸುಗತಿ. ಇವರು ಅವರ ಮನೆ ದೇವರಾದ ದುಳ್ಳಮ್ಮ ಕಾಳರೆನಿಸಿದು ಅವರಿಂದ ಜನಿಸಿದ್ದು. ಬಾಲ್ಯದಲ್ಲಿ ಮಗಭಕ್ತದನ ಕಾಯುವ ಕಾಯಕದಲ್ಲಿ ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನ ದರ್ಶನ ಪಡೆದು ಸೊನ್ನಲಿಗೆ ಒಂದು ದೇವಸ್ಥಾನ ಸ್ಥಾಪಿಸಿ ಆವರಣಕ್ಕೆ ರಮಣೀಯ ಚೇತನ ದೇವಸ್ಥಾನದಲ್ಲಿ ಲಿಂಗ ಸ್ಥಾಪನೆ ಫಲಕ ಜೀವೋದಯ ನೆಮ್ಮದಿಯನ್ನು ಬದುಕಾಗಿ ಕೆರೆ ಕಟ್ಟೆಗಳು ಕಟ್ಟಿಸಲು ಕಾಯಕದಲ್ಲಿ ಕ್ರಮಯೋಗಿ ಎನ್ನಿಸಿದರು. ಪ್ರಭುದೇವರನ್ನು ಕಲ್ಯಾಣಯ ಕರೆಯಲು ಬಸವಣ್ಣರಿಂದ ಇಷ್ಟ ಲಿಂಗ ದೀಕ್ಷೆ ಕೊಡುವ ಅನುಭವ ಮಂಟಪದ ಗೋಷ್ಠಿಯಲ್ಲಿ ಪಾಲ್ಗೊಂಡು ಶಿವಯೋಗಿ ಆದರು. ಸಿದ್ದರಾಮೇಶ್ವರ ವಚನ ಸರ್ವ ವಚನಗಳು. ಬಸವ.
ನೀಡುವುದರ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಪೂರ್ವಕವಾಗಿ ತಿಳಿಸ್ತಿರ್ತಕ್ಕಂಥ ಮಾನ್ಯರಿಗೆ ಇದೀಗ ಗೌರವ ಸನ್ಮಾನವನ್ನ ನೆರವೇರಿಸುವಂತ ಶುಭ ಘಳಿಗೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ನಮ್ಮ ಮಧ್ಯದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಮಾನ್ಯ ಸಂಸದರು ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಸರ್ ಅವರಿಗೆ ಈಗ ಅದನ್ನ ಇಲ್ಲ ಯುವಕರು ಈ ಸಂದರ್ಭದಲ್ಲಿ ನೆರವೇರಿಸ್ತಾ ಇದ್ದಾರೆ. ನಮ್ಮ ಸುನಿಲ್ ಕಾಸ್ಲಿ ಅವರು, ದತ್ತ ಕಾಸ್ಲಿ, ರಾಹುಲ್ ಮ್ಯೂಸಿಕ್ ಅತ್ಯಂತ ಪ್ರೀತಿಯಿಂದ ಆತ್ಮೀಯವಾಗಿ ಗೌರವ ಸನ್ಮಾನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅನಂತ ಅಭಿನಂದನೆಗಳು ಸರ್ ಅವರಿಗೆ. ಜೊತೆಗೆ ಅನಂತ ಅನಂತ ಧನ್ಯವಾದಗಳು ಕೂಡ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ನೆರವೇರಿಸಿದ್ದ ಸಣ್ಣ ಚಿಮ್ಮ ಮ್ಯೂಸಿಕ್. ಅವರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಜೈ ಹಿಂದ್ ಬಿರಾದರ್ ಸರ್ ಅವರಿಗೆ. ಪ್ರಮುಖರಾಗಿರ್ತಕ್ಕಂತಹ ಸರ್ ಇದ್ರೆ ದಯವಿಟ್ಟು ವೇದಿಕೆ ಬರಬೇಕಾಗಿ ಮನವಿ ಮಾಡ್ತೇನೆ. ಅವರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಹೃತ್ಪೂರ್ವಕ ಅನಂತ ವಂದನೆಗಳು. ಜೊತೆಗೆ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಗ್ತಾ ಇದೆ. ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು ಅಶೋಕ್ ಬಾವ್ಗೆ ಸರ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ವಂದನೆಗಳನ್ನ ತಿಳಿಸೋಣ. ವೇದಿಕೆ ಮೇಲೆ ಸಹ ಇನ್ನೋರ್ವ ನಮ್ಮ ಅತಿಥಿಗಳಿಗೆ PSC ಸಾಹೇಬರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ವಂದನೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾರ್ಯಕ್ರಮದ ವೇದಿಕೆ ಇನ್ನೋರ್ವ ಸುಭಾಷ್ ಬಾಬು ಸರ್ ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ವಂದನೆಗಳು. ಅದೇ ರೀತಿ ದಿಲೀಪ್ ಬಾಬು ಸರ್ ಅವರಿಗೂ ಸಹ, ದಿಲೀಪ್ ಬಾಬು ಅವರಿಗೂ ಕೂಡ ನಿಮಗೂ ಸಹ ಅನಂತ ಅಭಿನಂದನೆಗಳನ್ನ ತಿಳಿಸೋಣ. ನಮ್ಮ ಮಧ್ಯದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಹೆಲ್ತ್ HTO sir ಅವರು ಆಗಿರ್ತಕ್ಕಂಥ ಇನ್ನೋರ್ವ ಅತಿಥಿಗಳು ಗಳಿಗೆ ಸನ್ಮಾನ ಕ್ರಮ. ಅದೇ ರೀತಿ.
ಶರಣರಿಗೆ ಶರಣು ಶರಣಾರ್ಥಿಗಳು. ಇವತ್ತ ಸೊನ್ನಲಗಿಯ ಸಿದ್ದರಾಮೇಶ್ವರ 12ನೇ ಶತಮಾನದ ಶರಣರು, ವಚನಕಾರರು, ಕವಿಗಳು ಹೌದು, ಶ್ರಮಜೀವಿಗಳು ಹೌದು. ಅವರ ಜಯಂತಿಯನ್ನ ನಮ್ಮ ಗೋರ್ಚಿಂಚೋಳಿ ಗ್ರಾಮದಲ್ಲಿ 851ನೇ ಜಯಂತಿ ಆಚರಣೆಗೆ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಹಾಗೂ ಪ್ರೀತಿಯ ಪಾತ್ರರು, ನಮ್ಮ ಲೋಕಸಭಾ ಸದಸ್ಯರು, ಕಿರಿ ವಯಸ್ಸಿನಲ್ಲಿ ಗೆದ್ದಂತ ನಮ್ಮ ಏಕೈಕ ವ್ಯಕ್ತಿ ಅಂದರೆ ನಮ್ಮ ನಿಮ್ಮ ಪ್ರೀತಿಯ ಸಾಗರ್ ಖಂಡ್ರೆ ಸರ್ ಅವರಿಗೆ ನಾನು ನಮ್ಮ ಊರಿನ ವತಿಯಿಂದ ಹಾಗೂ ನಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನನ್ನ ಆತ್ಮೀಯರು, ಮೊನ್ನೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಜೈ ಹಿಂದ್ ಬಿರಾದಾರ್ ಸರ್ಜಿ ಅವರೇ, ಅದೇ ರೀತಿ ಇನ್ನೋರ್ವ ಸದಸ್ಯರಾದ ಪ್ರದೀಪ್ ಗುಪ್ತಾ ಅವರೇ, SI Saheb ಅವರೇ, ಆಮೇಲೆ ಇಲ್ಲಿ ಇನ್ನು ನಮ್ಮ ದೇಶ ರಕ್ಷಕರಾದ ನಮ್ಮ ಸಿಕಂದರ್ ಕಾಸ್ಲೆ ಅವರೇ, ಚಂದ್ರಶೇಖರ್ ಸಂಪಂಗಿ ಅವರೇ, ಆಮೇಲೆ ಈಗ ಜಾಸ್ತಿ ಹೊತ್ತು ನಾನು ಇಲ್ಲಿ ಹೆಸರು ತಗೊಲಿಕ್ಕೆ ಆಗಲ್ಲ, ನಾವು ಒಂದ್ ಸ್ವಲ್ಪ ಮಾತಾಡಿ ಮುಗಿಸ್ಬಿಡ್ತೀನಿ. ಆಸೀನರಾಗಿರ್ತಕ್ಕಂತಹ ನಮ್ಮೆಲ್ಲರ ಗಣ್ಯ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಶ್ರೀ ಸಿದ್ದರಾಮೇಶ್ವರ 851ನೇ ಜಯಂತಿಯ ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ಕೋರುತ್ತಾ, ನನ್ನೂರಿನ ತಂದೆ ತಾಯಿ ಸ್ವರೂಪಿಗಳ ಮುದ್ದು ಮಕ್ಕಳೇ, ಈ ಜಯಂತಿಗೆ ತಾವು ಬಂದಿದ್ದೀರಾ.
ಇದು ಬಹಳ ಒಂದು ಪವಾಡ ಪುರುಷನ ಇದು ಜಯಂತಿ. ಶಿವಯೋಗಿ ಸಿದ್ದರಾಮೇಶ್ವರ ಅವರು ಅವ್ರು ಹುಟ್ಟೆ ಒಂದು ಏನಪ್ಪಾ ಅಂತಂದ್ರ ಒಂದು ಪವಾಡ ಆಗಿ ಹುಟ್ಟಿದ್ರು ಅವರು. ಅವ್ರ ತಂದೆ ಮುದ್ದಯ್ಯ ಗೌಡ್ರು, ತಾಯಿ ಸುಗಲ್ಲೆ ಅಥವಾ ಸುಗವ್ವೆ ಅಂತ ಹೇಳಿ ಕರೀತಾರೆ. ಅವರು 12ನೇ ಶತಮಾನದಲ್ಲಿ ಏನಪ್ಪಾ ಅಂತಂದ್ರ ಇವರು ತಂದೆ ತಾಯಿಯ ಏನಿರ್ತಾರಲ್ಲ, ಅವ್ರು ಇಳೆ ವಯಸ್ಸಿನಲ್ಲಿ ಅಂದ್ರೆ ಅವ್ರ ತಾಯಿದ 72ನೇ ವಯಸ್ಸಿನಲ್ಲಿ ಇವರು ಹುಟ್ಟಿರ್ತಾರೆ. ಅದು ಯಾರ ಆಶೀರ್ವಾದದಿಂದ ಅಂದ್ರ ಈಗ ಹೇಳ್ತಾರಲ್ಲ ಹಿರಿಗಳ ಆಶೀರ್ವಾದ ಬೇಕ್ರಿ ಅಂತೇಳಿ, ಅವರು ರೇವಣ ಸಿದ್ದಯ್ಯ ಅಂತಕ್ಕಂತ ಒಬ್ಬ ಮಹಾನ್ ವ್ಯಕ್ತಿಗಳು ಅವ್ರಿಗೆ ಏನಪ್ಪಾ ಅಂದ್ರ ಆಶೀರ್ವಾದ ಮಾಡ್ತಾರ. ಆ ಆಶೀರ್ವಾದದಿಂದ ಏನಪ್ಪಾ ಅಂತಂದ್ರ ಈ ಮಗು ಆ ದಂಪತಿಗಳಿಗೆ ಸೊನ್ನಲಿಗೆಯಲ್ಲಿ ಹುಟ್ಟಿರ್ತಾರ. ಆ ಹುಟ್ಟಿದ ತಕ್ಷಣ ಅವರಿಗೆ ಅವರ ತಂದೆಯವರು ಒಂದು ಧೂಳಿ ಕಾಳಯ್ಯ ಅಂತೇಳಿ ಹೆಸರು ಇಡ್ತಾರೆ ಅವರಿಗೆ. ಆಮೇಲೆ ಆ ಹುಟ್ಟತಾ ಹುಟ್ಟತಾ ಬೆಳಿತಾ ಬೆಳಿತಾ ಆ ಹುಡುಗ ಅವನಿಗೆ ಏನಪ್ಪಾ ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಹೋಗ್ಬೇಕಂತ ಹೇಳಿ ಒಂದು ಮನ್ಸು ಅನಿಸ್ತದೆ. ಅವ್ರ ತಂದೆ ತಾಯಿಗಳು ಶಿಕ್ಷಣ ಕಲಿಸ್ಬೇಕು, ಅದು ಮಾಡ್ಬೇಕು, ಅವನು ಇದನ್ನೇ ಇರಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾರಂದ್ರ ಈಗ ಇವ್ರಿಗೆ ದನ ಕಾಯ್ಲಾಕ್ ಹಚ್ಬೇಕಂತೇಳಿ ದನ ಕಾಯ್ಲಾಕ್ ಹಚ್ತಾರ ಅವ್ರಿಗೆ. ಆ ದನ ಕಾಯತಕ್ಕಂತ ಅವ್ರ ಸಹಭಾಗಿಗಳೇನ್ ಇರ್ತಾರಲ್ಲ, ಅವ್ರ ಜೊತೆಯಲ್ಲೂ ಸಹ ಅವ್ರ ದನ ಕಾಯಲ್ಲ. ಸುಮ್ಮನೆನಪ್ಪ ಹೋಗ್ಬಿಟ್ಟು ಒಂದ್ ಗಿಡತಳ ಕೂಡ್ತಾರ. ಗಿಡತಳ ಕುಂತ ಏನ್ ಮಾಡ್ತಾರ ಅಂತಂದ್ರ ಬರೇ ಧ್ಯಾನ ಮಾಡೋದು. ಒಂದ್ ದಿವ್ಸ ಏನಾಗ್ತದ ಅಚಾನಕ್ ಅಂತಂದ್ರ ಇವರಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ಬಂದೇನಪ್ಪ ಅಂದ್ರೆ ಅವರಿಗೆ ಅಲ್ಲಿ ಪ್ರಕಟವಾಯ್ತಾರ.
ಸೋಲಾಪುರ ಧಾಮ ನಿಮ್ಮ ದರ್ಶನ ನೋಡಲು ಹಲವು ಯುಗಗಳಾದರೂ ಕೂಡ
ಮತ್ಕೊಂಡ್ ನೋಡು ಊರ್ ಲಾಸ್ಟ್.